ಅಭಿಮಾನಿಗಳ ಬಗ್ಗೆ ಏನು ಹೇಳ್ತೀರಿ?
ಅಭಿಮಾನಿಗಳಿಂದನೇ ನಾವು.
ಬಟ್ ಅಲ್ಲಿ ಎರಡು ವ್ಯಕ್ತಿತ್ವದ ಅಭಿಮಾನಿಗಳು ಪರಸ್ಪರ ಕಚ್ಚಾಟ, ಪರಸ್ಪರ ಕಾಲೆಳೆಯುವುದು ಇದೆಲ್ಲ ನಡೀತಾ ಇದೆ.
ಸರ್, ನಾನು ಆಗಲೇ
ಅವರು ಇಬ್ಬರು ಹೀರೋಗಳು ಜಗಳ ಆಡಬೇಕು ಅಂತೇಳಿಲ್ಲ, ಪರಸ್ಪರ ವೈರತ್ವ ಇರಬೇಕು ಅಂತಿಲ್ಲ, ಬಟ್ ಅವರವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸೋದು.
ಈಗ ಯಾರ ಬಗ್ಗೆ ಹೇಳ್ತಾ ಇದ್ದೀರಿ?
ನಾವು ವಿಷ್ಣುವರ್ಧನ್ ರಾಜ್ಕುಮಾರ್ ಬಗ್ಗೆನೇ ಹೇಳ್ತಾ ಇದ್ದೀನಿ.
ಹಾಂ,
ಅದು ನಿಮಗೆಲ್ಲಾದರೂ ಫೀಲ್ ಆಯಿತಾ?
ಫೀಲ್ ಆಯ್ತಾ ಅಂತಂದರೆ
ಫೀಲ್ ಆಯ್ತಾ ಅಂದ್ರೆ ಅಂಥದ್ದೊಂದು ನಡೀತಾ ಇದೆ, ಅಭಿಮಾನಿಗಳ ಮಧ್ಯೆ ಗಲಾಟೆ ನಡೀತಾ ಇದೆ. ಅವರಿಬ್ಬರ ಮಧ್ಯೆ ನಡೆದು ನಾನು ನೋಡಿಲ್ಲ.
ಇಲ್ಲ, ಅವ್ರ ಮಧ್ಯೆ ಇರಲೂ ಇಲ್ಲ.
ಅವರಿಬ್ಬರು ತುಂಬ ಹಾಂ
ನಾನು ಅಪ್ಪ ಅವರು ಸಾಕಷ್ಟು ಸಿನಿಮಾಗಳನ್ನು, ಅವರು ರಾಜ್ಕುಮಾರ್ ಸರ್ ಅವ್ರ ಸಿನಿಮಾಗಳನ್ನು, ಸುಮಾರು ಸಿನಿಮಾಗಳನ್ನು ನೋಡಿದ್ದೀವಿ, ಕೂತ್ಕೊಂಡು ನೋಡಿದ್ದೀವಿ ಕೂಡ.
ಹಾಂ ಹ್ಞೂ ಹ್ಞೂ
ಅವರು ಹೊಗಳಿದ್ದು ಉಂಟು.
ಹ್ಞೂ ಹ್ಞೂ
ಅವರು ಎಷ್ಟೋ ಬಾರಿ ಅದನ್ನು ಅದರ ಬಗ್ಗೆ ನನಗೆ ಹೇಳಿದ್ದಾರೆ ಕೂಡ. ಅವರ ಅಭಿನಯ ಬಗ್ಗೆ ಕೂಡ ಸಾಕಷ್ಟು ಹೊಗಳಿ ಮಾತಾಡ್ತಿದ್ದೆ.
ಹ್ಞೂ
ಅಂದರೆ ಈ ಥರದ ಸಿನಿಮಾಗಳು, ಈ ಥರದ ಅಭಿನಯ, ಈ ಥರದ ಕಲಾವಿದರು ಮತ್ತು ಅದು ಆಗಲ್ಲ, ಮತ್ತೆ ಬರಲ್ಲ.
ಹ್ಞೂ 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 ಹ್ಞೂ
ಅವರು ಬರಲ್ಲ, ಆಮೇಲೆ ಈ ಥರದ ಸಿನಿಮಾಗಳು ಆಗಲ್ಲ, ಈ ಥರದ ಪಾತ್ರಗಳು ಯಾರಿಂದನೂ ಅದು ಮಾಡೋದಕ್ಕೂ ಸಾಧ್ಯ ಇಲ್ಲ ಅಂತ.
ಆಗಲ್ಲ ಮಾಡಲಿ.
ಆ ಸಿನಿಮಾಗಳನ್ನು ನಾವು ಕೇವಲ ನೋಡಬೇಕು, ನೋಡಿ ಆನಂದ ಪಡಬೇಕು ವಿನಃ ನಾವು ಅದನ್ನು ಮಾಡ್ತೀವಿ ಅಂತ ಒಂದು ದುಸ್ಸಾಹಸ ಮಾಡೋದಕ್ಕೆ ಹೋಗಬಾರ್ದು ಅಂತ ಅವರಾಗೆ ನನಗೆ ಸುಮಾರು ಸಲ ಹೇಳಿದ್ದಾರೆ.
ಹ್ಞೂ
ಆಮೇಲೆ ನಾವು ಜೊತೇಲಿ ಕೂತ್ಕೊಂಡು ನಾನು ಅವ್ರು ಏನೇನು ಒಂದಿಷ್ಟು ಗಮನಿಸಿ ಕೆಲವು ವಿಷಯಗಳನ್ನು ಅವ್ರು ಅಭಿನಯಿಸ್ತಿರ್ಬೇಕಾದ್ರೆ ಹೇಳಿದ್ದಾರೆ ನನಗೆ, ಇದು ನೋಡಿ ಹೇಗೆ ಮಾಡಿದ್ದಾರೆ, ಇದು ನೋಡಿ ಹೇಗೆ ಮಾಡಿದ್ದಾರೆ ಅಂತ.
ಹ್ಞೂ
ಅದರಿಂದನೂ ನಾನು ಕಲ್ತಿದ್ದೀನಿ ಸಾಕಷ್ಟು. ಹಾಗಾಗಿ ಅವರ ಮಧ್ಯೆ ಆಮೇಲೆ ಅವರೇ ಹೇಳ್ತಾಯಿದ್ರು, ರಾಜ್ಕುಮಾರ್ ಸರ್ ಅವ್ರಿಗೆ ಸಿನಿಮಾ ರಂಗಕ್ಕೆ ಬಂದು ಅವ್ರಿಗೆ ಅವರ ಇರ್ತಕ್ಕಂಥ ಅನುಭವ ಎಷ್ಟು ಆಗಿತ್ತೋ ಅಷ್ಟು ನನಗೆ ವಯಸ್ಸಿತ್ತು ಅನಿ, ನನ್ನನ್ನು ಅವ್ರ ಜೊತೇಲಿ ಹೇಗೆ ಹೋಲಿಸಿದ್ರು ನನಗೆ ಅರ್ಥ ಆಗಲ್ಲ ಅಂತ.
ಹ್ಞೂ ಹ್ಞೂ <laughs> ಕರೆಕ್ಟ್. ಹ್ಞೂ ಹ್ಞೂ ಹೌದು.
ಅವ್ರ ಮಗನ ಥರ ನಿಜ ಹೇಳಬೇಕು ಅಂತಂದರೆ.
ಎಸ್ ಎಸ್. ಹ್ಞೂ
ಹಾಗಾಗಿ ಅವ್ರಿಗೆ ಅದು ಒಂಥರದ ಒಂದು ಪ್ರಶ್ನೆಯಾಗಿ ಉಳ್ಕೊಂಡ್ಬಿಡ್ತದು, ಯಾಕಿದು ಅಂತ. ಆದರೆ ಅಭಿಮಾನಿಗಳ ಮಧ್ಯೆ ಅದು ಒಂದು ಪ್ರೀತಿ ಇರುತ್ತೆ ಸರ್, ಒಂದು ಹುಚ್ಚು ಅಭಿಮಾನ. ಅಭಿಮಾನ ಅಂತಂದ್ರೇ ಅದು
ಹ್ಞೂ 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 ಹ್ಞೂ
ಅಲ್ವಾ, ಪ್ರೀತಿಗಿಂತ ಒಂದು ಇನ್ನೊಂದು ಎಷ್ಟೋ ಪಟ್ಟು ಮುಂದಿನ ಒಂದು ಹೆಜ್ಜೆ ಅಂದ್ರೇ ಅಭಿಮಾನ. ಅದು ಅಭಿಮಾನ ಇತ್ತು. ಆಮೇಲೆ ಇವತ್ತು ನೀವು ಕನ್ನಡದ ಎರಡು ಸ್ತಂಭಗಳು ಅಂತಂದರೆ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್ ಅಂತ ಹೇಳ್ತಾರೆ.
ಹ್ಞೂ
ಇಬ್ಬರ ಮಧ್ಯೆ ವಯಸ್ಸಲ್ಲಿ, ಅನುಭವದಲ್ಲಿ ಸಾಕಷ್ಟು ವ್ಯತ್ಯಾಸ ಇದ್ದರೂ ಕೂಡ ಅಪ್ಪ ಅವ್ರನ್ನೂ ಕೂಡ ಅದೇ ಒಂದು ಸ್ಥಾನ, ಅದೇ ಅವ್ರ ಪಕ್ಕದಲ್ಲೇ ಅವರನ್ನು ಕೂರಿಸಿದ್ದೀರಿ ಅಂತಂದರೆ, ಕರ್ನಾಟಕದ ಅಭಿಮಾನಿಗಳು ಕೂರಿಸಿದ್ದಾರೆ ಅಂತಂದರೆ ತುಂಬ ದೊಡ್ಡ ವಿಷಯ ಅದು.
ಹ್ಞೂ ಹ್ಞೂ.
ಅದಕ್ಕೆ ನಾನು ಕುಟುಂಬದ ಪರವಾಗಿ ನಾನು ತಲೆ ಬಾಗ್ತೀನಿ.
100%. ನಾನು ನಾಗರಾವ್ ಬಿಡುಗಡೆ ಆಗಿ ಅದರ ಎಫೆಕ್ಟ್ ಅಂದರೆ ಒಬ್ಬ ನಾಯಕನ ಉದಯ ಆಯಿತು ಅಂತೇಳಿ ನೋಡ್ತಾ ಇರುವಾಗ ಮಧ್ಯೆ ಇದೆಲ್ಲ ಬಂದ್ಬಿಡ್ತು ನನ್ನ ಕಾಲೇಜ್ ಡೇಸ್ನಲ್ಲಿ. ಇದೆಲ್ಲ ಯಾಕೆ ಆಗ್ತಾಯಿದೆ? ಒಬ್ಬ ನಾಯಕ ಬಂದ, ನಾವು ಖುಷಿಯಲ್ಲಿ ಆಮಂತ್ರಣ ಕೊಡೋಣ, ಆಮಂತ್ರಿಸೋಣ, ಖುಷಿಯಲ್ಲಿ ಎಂಜಾಯ್ ಮಾಡೋಣ ಅಂತೇಳಿದರೆ ಅವರವರ ಮಧ್ಯೆ ಕಲ್ಲು ಹೊಡೆಯೋದು ಇದೆಲ್ಲ ನಾವು ಬರೆದವರು.
ಹೌದು ಹೌದು ಹೌದು.
ಕಟೌಟಿಗೆ ಸೆಗಣಿ ಹಾಕೋದು, ಥಿಯೇಟ್ರಿಗೆ ಕಲ್ಲು ಹೊಡೆಯೋದು, ಕಾರಿಗೆ ಕಲ್ಲು ಹೊಡೆಯೋದು, ಇದೆಲ್ಲ ನೋಡ್ಕೊಂಡು ಬಂದೆ. ನಾನು ಸ್ವತಃ ಬರೆದಿರೋದ್ರಿಂದ ಅದನ್ನು ನಾನು ಹೇಳ್ತಾ ಇರೋದು, ಪ್ರೆಸೆಂಟ್ ಮಾಡ್ತಾ ಇರೋದು.
ಹಾಂ ಸರ್. ಆದರೆ ಇದರಿಂದ ಇದು ನಾನು ಕೇಳಿದ್ದೀನಿ ಕೂಡ, ಬಟ್ ಆದರೆ ಇದು ಅಪ್ಪವ್ರ ಬಾಯಿಂದ ಒಂದು ಸಲನೂ ಬಂದಿಲ್ಲ ಸರ್.
ಬಂದಿಲ್ಲ.
ಒಂದು ಸಲನೂ ನಾನು ಕೇಳಲೇ ಇಲ್ಲ ಅವರಿಂದ, ಒಂದು ಸಲನೂ ನಾನು ಕೇಳಿಲ್ಲ ಸರ್. ನಾನು ಹೀಗೆ ತಮ್ಮಿಂದ ಅಥವಾ ಬೇರೆ ಜನಗಳಿಂದ ನಾನು ಕೇಳಿದ್ದೀನಿ ವಿನಃ ನಾನು ಅವರಿಂದ ಆಗಲಿ ಅಮ್ಮವರಿಂದ ಆಗಲಿ ನನ್ನನ್ನು ಕೂರಿಸ್ಬಿಟ್ಟು ಈ ಥರ ಎಲ್ಲ ಆಯಿತು ಅಂತ ಯಾವತ್ತೂ ಹೇಳಿಲ್ಲ ನನಗೆ. ಒಂದಿಷ್ಟು ಆ ಕಲ್ಲು ತೂರಾಟದ ಬಗ್ಗೆ ಒಂದು ಗೊತ್ತಿತ್ತು ನನಗೆ, ಅವ್ರ ಮದುವೆ ವಿಚಾರದಲ್ಲಿ ಕಲ್ಲು ತೂರಾಟ.
ಹೌದು ಹೌದು ಹೌದು. ಅಂಬರೀಷ್ ಮಧ್ಯೆ ಬಂದು ಏನು.
ಅದು ಯಾಕೆ ಗೊತ್ತಾಯಿತು ಅಂತಂದರೆ ಒಂದು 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 ಛಾಯಾಚಿತ್ರ ಇದೆ ಇಬ್ಬರದ್ದು, ಅಪ್ಪವರು ಈ ಥರ ಕೈ ಮಾಡ್ತಿರೋದು ಅಭಿಮಾನಿಗಳಿಗೆ, ಅಪ್ಪವರು ಅಮ್ಮವರು.
ಹ್ಞೂ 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 ಹ್ಞೂ
ಅಲ್ಲೊಂದು ಕಲ್ಲು ಕೂಡ ಇದೆ ಅಲ್ಲಿ
ಫೋಟೋದಲ್ಲಿ ಬಂದುಬಿಟ್ಟಿದೆ.
ಫೋಟೋದಲ್ಲಿದೆ. ಹಾಗಾಗಿ ಆ ಒಂದು ಮದುವೆ ವಿಚಾರ ಬಂದಾಗ ಅದರ ಬಗ್ಗೆ ಹೇಳಿದ್ರು ವಿನಃ ನನಗೆ ಅವರಿಂದ ಯಾವತ್ತೂ ಹೇಳಿಲ್ಲ ಈ ವಿಚಾರದ ಬಗ್ಗೆ, ಜನಗಳಿಂದನೇ ನನಗೆ.
ಬಟ್ ಒಂದು ಪ್ರೆಸ್ ಮೀಟ್ ಮಾಡಿದರು, ನಾನು ಅಟೆಂಡ್ ಮಾಡಿದ್ದೆ.
ಹ್ಞೂ.